ಮಂಚೂರಿ, ವೆಜ್ ಮಂಚೂರಿ.
ಹೇಗುಂಟು ಹೇಗುಂಟು?
ಹಾ, ಸೂಪರ್ ಉಂಟು.
ಮತ್ತೆ ಬೇರೆ ಏನೆಲ್ಲ ತಿಂದು
ನೀವು ಸಹ ಟ್ರೈ ಮಾಡಿ. ಇನ್ನು ಟ್ರೈ ಮಾಡ್ಬೇಕು ನಾವು ಈಗ ಬಂದದ್ದು.
ಈಗ ಬಂದದಷ್ಟೇಯಾ? ಯಾವ ಊರು?
ಮಂಗಳೂರು ಇಲ್ಲೇ.
ಮಂಗಳೂರೇ. ಅಲ್ಲಿ ಕೆಳಗೆ ಉಪ್ಪಾಡ ಬಚ್ಚಿಲು ರೊಟ್ಟಿ ಎಲ್ಲ ಉಂಟು.
ಹಾ, ಅದು ಟೇಸ್ಟ್ ಮಾಡ್ತೇವೆ ಇನ್ನು ಹೋಗಿ.
ಆ?
ಇನ್ನು ಹೋಗಿ ಟೇಸ್ಟ್ ಮಾಡ್ತೇವೆ.
ಮತ್ತೆ ಪೆಲತ್ತರಿ ಪಾಯಸ ಉಂಟು.
ಹಾ, ಮಾಡ್ತೇವೆ.
ಆ? ನೋಡಿ, ಟೇಸ್ಟ್ ನೋಡಿ.
ಓಕೆ.
ಅಣ್ಣ, ಓಕೆ, ಏನ್ ಬೇಕು ಕೇಳಿ. ನಿಮಗೆ ಎಂತ ಬೇಕು ಎಂತ ಬೇಕು? ಹಾ, ನೋಡಿಕ್ಕೆ ಬನ್ನಿ. ಮತ್ತೆ ಅದಕ್ಕೆ ಸರಿಯಾದ ಕೂಪನ್ ತಕೊಳ್ಳಿ. ಒಂದು ಫುಲ್ ನೋಡಿಕ್ಕೆ ಬನ್ನಿ ಆತ ಮೆಲಾಂಗೆ.
ಈ ಉಡುಪಿ ವಲಯಕ್ಕೆ ಬೋಂಡ ಮಾತ್ರ ಬರೋದು.
ಹಾ, ಸಾಮಾನ್ಯ ಎಷ್ಟು ಬೋಂಡ ಮಾಡುವ ಏರ್ಪಾಡು ನಿಗಳದ್ದು?
ನಲವತ್ತು ಕೆ ಜಿಯ ಇದರ ಹಿಟ್ಟದು ಹಿಟ್ಟಿದ್ದು
ಹಾ, ಸುಮಾರು ಒಂದು ಸಾವಿರದ ಮೇಲೆ ಹೋಗಿ ಹೋಗಾಡಿ ಅಲ್ಲ?
ಒಂದು ಸಾವಿರದ ಮೇಲೆ ಹೋಗುದು. ಒಂದು ಸಾವಿರದ ಮೇಲೆ.
ಅದೇ ಬಾರಿ ಬೇಗ ಖರ್ಚಪ್ಪ ಹಂಗೆ ಕಾಣ್ತಿಲ್ಲಿ, ತಟ್ಟೆಯಲ್ಲಿ ಫುಲ್ಲು ಕಾಣ್ತಾ ಇಲ್ಲ.
ಒಂದು ಎರಡು ಬಂದಂಗೆ ಬಂದಂಗೆ ಖಾಲಿ ಆಗ್ತಾ ಬಂದಂಗೆ ಖಾಲಿ ಆಗ್ತಾ ಇತ್ತು.
ಓ ಹೋ ಹೋ, ಬಾರಿ ಡಿಮಾಂಡ್ ಇದ್ದು.
ಐವತ್ತಕ್ಕೆ ನಾಲ್ಕು.
ಆ, ಇದು ಹಲಸಿನಕಾಯಿ ಬೋಂಡ.
ಹಾ
ಇದು ಒಗ್ಗರಣೆ, ಆ, ಕೊತ್ತಂಬರಿ ಅಲ್ಲ ಸಾರಿ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಮೆಣಸು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದು.
ಹಾ
ಮತ್ತೆ ಸ್ವಲ್ಪ ಶುಂಠಿ, ಹಸಿ ಆ, ಗಾಂಧಾರಿ ಮೆಣಸು, ಮತ್ತೆ ಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡಿ ಹಲಸಿನ ಸೊಳೆಯನ್ನು ಹಾಕಿ ಬೇಯಿಸಿ, ಅಂದ್ರೆ ಹಬೆಯಲ್ಲಿ ಬೇಯಿಸಿದ ಹಲಸಿನ ಸೊಳೆ ಕಟ್ ಮಾಡಿ ಬೇಯಿಸಿದ ಹಲಸಿನ ಸೊಳೆ ಹಾಕಿ ಮತ್ತೆ ಸರಿ ಪಲ್ಯದಾಗೆ ಮಾಡಿ ಮತ್ತೆ ಉಂಡೆ ಮಾಡಿ, ಆ, ಇದು ಅದಕ್ಕೆ ಕಾರ್ನ್ ಫ್ಲೋರ್, ಅಕ್ಕಿ ಹುಡಿ, ಮತ್ತೆ ಆ, ಹ್ಮ್, ಮತ್ತೆಂತ ಹಾಕಿದ್ದು, ಕಡಲೆ ಕಡಲೆ ಹುಡಿ ಅದು ಹಾಕಿ ಮಿಕ್ಸ್ ಮಾಡಿ ಬೋಂಡದಂಗೆ ಕರಿಯೋದು.
ಹಾ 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 ಮತ್ತೆ ನೀರುಳ್ಳಿ ಹಾಕ್ತೀರಾ?
ನೀರುಳ್ಳಿ ಫಸ್ಟ್ ಟ್ರಿಪ್ಪಿಗೆ ಹಾಕಿದ್ದಿಲ್ಲ, ನೆಕ್ಸ್ಟ್ ಒಂದು ಟ್ರಿಪ್ಪಿಗೆ ಹಾಕುತ್ತೇವೆ.
ಹಾ, ಸರಿ ಸರಿ ಸರಿ. ಬಾರ್ಲ ಆಯ್ತಾಯ್ತು, ನಾನು ತಿಂದು ನೋಡಿದೆ, super ಇದ್ದಾತ.
ಅಪ್ಪ, thank you thank you thank you thank.
ಹಾಂ, ಸಾಮಾನ್ಯ ಎಷ್ಟು ಬೋಂಡವ ನಿಂಗ ಇಂದೀಗ ಸಪ್ಲೈ ಮಾಡುವ ಏರ್ಪಾಡಲ್ಲಿದ್ದೀರಿ?
ಹಿಂಗ ಒಂದು ಇಪ್ಪತ್ತೈದರ ಅಂದ ಇಪ್ಪತ್ತು ಅಲ್ಲ ಒಂದು ಮೂವತ್ತರ ಅಂದಾಜು ಹಲಸಿನಕಾಯಿ ಕಟ್ ಮಾಡಿ ಸೊಳೆ ರೆಡಿ ಮಾಡ್ಕೊಂಡು ಬಂದೆ.
ಹಾಂ,
ಅದಷ್ಟನ್ನು ಮಾಡ್ತೆ, ಅದರ ನಂತರ ನೋಡುವ ಮತ್ತೆ.
ಸರಿ ಸರಿ, ಒಳ್ಳೆಯದಾಗಲಿ.
Thank you.
ಇದೀಗ ಹಲಸು ಮೇಳಲ್ಲಿ ಒಂದು ಗೆಣಸಲೆ ಕೊಟ್ಟಿಗೆ ಎಲ್ಲ ಕಾಣ್ತಾ ಇದ್ದು, ನಿಂಗೆ ಹೇಗೆ ಅದರ ತಯಾರಿ ಹೇಗೆ ಮಾಡಿದಿರಿ? ಬಾರಿ ಬಂಗಾಲದ ಗೆಣಸಲೆಲ್ಲ ಮಾಡುದೆಲ್ಲ.
ಅಮ್ಮ ಮಾಡಿದ ಬೇರೆ ಗೆಣಸಲೆಲ್ಲ ತಯಾರಿ ನಾವು ಸೇರಿದ್ದಷ್ಟೇ.
ಹಾ, ಹೇಗೆ ಮಾಡಿದಿರಿ? ಸರಿ ಸರಿ.
ಎಂಗ ತುಂಬ ಜನ ಸೇರಿ ಹಲಸಿನ ಹಣ್ಣು ಕೊಟ್ಟಿಗೆ ಎಲ್ಲ ಒಂದು ಒಂದು ದಿಕ್ಕಿ ಸೇರಿ ಎಲ್ಲವನ್ನು ಮಾಡಿದೆವು.
ಹಾ
ಎಲ್ಲ ದಿಕ್ಕಿಂದಲೂ
ಹಾ,
ಹತ್ತು ಹದಿನೈದು ಜನ ಸೇರಿ
ಹಲಸಿನ ಹಣ್ಣು ತಂದೆವು. ಅದರೆಲ್ಲ ಸೇರಿ ಎಂಗ ಗ್ರೂಪಿಲ್ಲಿ ಮಾಡಿದೆವು ಎಲ್ಲರೂ ಸೇರಿ.
ಸರಿ ಸರಿ.
ಹತ್ತು ಹದಿನೈದು ಜನ ಸೇರಿದ್ಯಾ.
ಹಾಂ, ಎಂಗ ಮಠಲ್ಲಿ ಮಾಡಿದ್ದು, ಮಾಣಿ ಮಠಲ್ಲಿ.
ಒಂದೊಂದು ಮನೆಗಳಲ್ಲಿ ನಿಂಗ ಮಾಡಿಕೊಂಡು ಬಂದಿರ? ಸರಿ ಸರಿ ಸರಿ.
ಇದರ ಇಲ್ಲಿ ಮಾಡಿದ್ದು ಗೆಣಸಲೆ.
ಹಾ ಹಾ ಹಾ.
ಎಲ್ಲ ಅಲ್ಲಿ ಸೇರಿ ಹೆಂಗ ಕೊಟ್ಟಿಗೆ ಎಲ್ಲ ಮಾಡಿ.
ಸಾಮಾನ್ಯ ಎಷ್ಟು ಕೊಟ್ಟಿಗೆ ಮಾಡಿಪೀರಿ ನಿಂಗ?
ಹೆಂಗ ನಾನ್ನೂರ ತೊಂಬತ್ತು.
ನಾಲ್ನೂರ ಇಪ್ಪತ್ತು ಕೊಟ್ಟಿಗೆ ಮಾಡಿದ್ದೆಯಾ?
ಹಾ.
ನಾನ್ನೂರ ಇಪ್ಪತ್ತು ಕೊಟ್ಟಿಗೆ ಮಾಡಿದ್ದೆ.
ನಾಲ್ನೂರ ಇಪ್ಪತ್ತು ಇಪ್ಪತ್ತು ಕೆಜಿ ಅಕ್ಕಿ ಅದು.
ಹೇಳ್ರಿ, ಇದು ಕೊಟ್ಟಿಗೆಲ್ಲ ನಿಮಗೆ ತುಂಬ ದಿನ ಬಾಳತನ ಬತ್ತಿಲ್ಲ ಅಲ್ದ? ಹಂಗಾಗಿ ಮುನ್ನಾಣ ದಿನವೇ ಮಾಡಕ್ಕಾವತ್ತಲ್ದ?
ಅಪ್ಪ ಹಾ ಅಪ್ಪ ನಿನ್ನೆ ಮಾಡಿದ್ದೀರಿ.
ಅಪ್ಪ ಅಪ್ಪ ಅಪ್ಪ.
ನಿನ್ನೆ ಇಲ್ಲಿ ಇವು ಇಲ್ಲಿ ಮಾಡಿದೆವು, ಹೆಂಗ ಅಲ್ಲಿ ಮಾಡಿದೆ.
ಸರಿ ಸರಿ.
ಎಲ್ಲ ಕಾರ್ಯಕರ್ತರು ಇದು ಸೇವಾ ರೂಪಲ್ಲೇ ಹಲಸಿನ ಹಣ್ಣು ಕೊಟ್ಟಿಗೆ ಮಾಡಿದ್ದು.
ಸರಿ ಸರಿ ಸರಿ.
ಇದು ಇದರದ್ದು ಮಾತ್ರ ಹಿಂಗೆ ಇದರ ತಕೊಂಬಂಗೆ ಕೆಲಸ ಮಾತ್ರ ಸೇವಾ ರೂಪ.
ಇಲ್ಲಿ ಮಾಡಿದ್ದು ಮುನ್ನೂರ ಐವತ್ತೈದಡ ಒಂದು ಅಂದಾಜು. ಸೇವಾ ರೂಪದಲ್ಲಿ ಎಲ್ಲವೂ.
ಒಬ್ಬ ಗೆಣಸಲೆ ಒಂದು ಮುನ್ನೂರೈವತ್ತು, ಕೊಟ್ಟಿಗೆ ಒಂದು ನಾನ್ನೂರು ಟೋಟಲ್.
ನಾನ್ನೂರ ಇಪ್ಪತ್ತು.
ಸರಿ ಸರಿ ಸರಿ. ತುಂಬ ಒಳ್ಳೆ ಕಾರ್ಯಕರ್ತರಿದ್ದವು ನಿಂಗಳ
ಎರಡು ಗೆಣಸು.
ಇದ್ದು ಇದ್ದು ಎಂಗೆಲ್ಲ ಮೂರ್ನಾಲ್ಕು ದಿನ ಅಂತ ಬಪ್ಪದು ಸೊಳೆ ಇವೆಲ್ಲ.
ಇದರಲ್ಲಿ ಅಲ್ದ? ಸರಿ ಸರಿ. ಹಾಂ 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 ಸರಿ, ಧನ್ಯವಾದ.
ತಗೊಂಡು ಹೋಗ್ತೀರಾ ನಿಂಗ? ತಗೊಂಡೋಗ ಎಂತ ಚೀಲ ಅಂತ ಅರಿದ್ದ, ತೊಟ್ಟೆ ಅಂತ ಅರಿದ್ದ ನೋಡಿ. ಹಾ, ನಾನು ಇಪ್ಪತ್ತೈದು ತಾರೀಕು ತಗೊಳ್ಳಿ ಆಯ್ತಾ?
ಪ್ಲೇಟ್ ಹಾಕತ್ತಿರ
ಹಾ, ಹಾಗೇಕಾ?
ಒಂದರಿ ಲೈಟರ್ ಆರ್ದಿದ್ದು.
ಅದು ಲೇಟ್ ಅಲ್ಲ, ತೊಂದರೆ ಇಲ್ಲ, ಇನ್ನೇನು ಹೊತ್ತ ಬಂಗೋರಿಗೆ ಆಯ್ತಲ್ಲ.
ಇಡ
ಇಪ್ಪತ್ತತ್ತೇನೆ.
ಹೇಳಿಬಿಡಿ.
ಎಂತೇಳಿ ಹಲಸಿನ ಹಣ್ಣು ಪಾಯಸ, ಹಲಸಿನ ಹಣ್ಣಿನ ರಸಾಯನ, ಮತ್ತು ಇಲ್ಲಿ ಸೇಮಗೆ ಒಟ್ಟಿಗೆ ಆಗಾನೆ ಹೇಳಿದಂಗೆ ಒಂದು ಹಲಸಿನಕಾಯಿ ಒಂದು ಗಸಿ ಟೈಪ್ ಇದ್ದರೆ ಒಳ್ಳೆದಿತ್ತು ಖಾರಕ್ಕೆ.
ಹಾಂ ಹಾಂ. ಹಲಸಿ ಹಲಸಿನ ಕೂಟು.
ಇದರೊಟ್ಟಿಗೆ ಹಾಂ ಕೂಟು ಇದ್ದರೆ ಬರಲಾಗಿತ್ತು. ನನ್ನ ರಜಾ ಫೇವರೇಟ್ ಇದೆ ಅದು.
ಆದರೆ ಒಂದೆಂತ ಹೇಳಿದ್ರೆ ನಮ್ಮ ಉದ್ದೇಶ ಟ್ರೆಡಿಷನಲ್ ಕೊಡೆ ಕೊಡಿ ಸೇಮೆಗೆ ರಸಾಯನ, ಉಪ್ಪು ಸೊಳೆ ರೊಟ್ಟಿ ಅಲ್ಲ, ಉಪ್ಪು ಸೊಳೆ ರೊಟ್ಟಿ ಬೆಲ್ಲ ಎಣ್ಣೆ ಹಿಂಗೆ ಇರ್ತದೆ.
ಆ ಸರಿ ಇದ್ದು, ಕರೆಕ್ಟ್ ಇದ್ದು,
ಹಾಗಾಗಿ ಗಸಿ ಹಾಕದು.
ವಿಷಯ ಸರಿ ಇದ್ದು, ಆದರೆ ಎನ್ನ ಫೇವರೇಟನ್ನು ಹೇಳಿದ್ದಷ್ಟೇ ನಾನು.
ಹಂಗೆ ಈಗ ಹಲಸಿನಕಾಯಿ ಪಲ್ಯ ಮಾಡ್ರು ಒಳ್ಳೆ ಡಿಮಾಂಡ್ ಇತ್ತು ಅಲ್ಲದ?
ಹಾಂ ಅಪ್ಪಪ್ಪು ಅದೀಗ ಗಂಜಿದೆ ಹಲಸಿನಕಾಯಿಯ ಪಲ್ಯ ಭಾರಿ ಕಾಂಬಿನೇಷನ್.
ಅಪ್ಪ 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 ಅಪ್ಪ
ಓವರ್ ಆಲ್ ನೋಡ್ತಾರೆ ಭಾರಿ ಲಾಯ್ಕ ಇದು ಸಿಸ್ಟಮ್ ವ್ಯವಸ್ಥೆ ತುಂಬ ಲಾಯ್ಕ ಇದು. ನಮಗೆ ಅತ್ಲಾಗಿತ್ಲಾಗಿ ಹೋಪ ಪ್ರಶ್ನೆ ಇಲ್ಲ. ಈಗ ಮೇಲೆ ಹೋದೆ, ಅಲ್ಲಿ ಸುಟ್ಟವು ಅದು ಇದೆಲ್ಲ ತುಂಬ ಲಾಯ್ಕಲ್ಲಿ ತಿಮ್ಮಲ್ಲಿ ಸಿಕ್ಕಿದ್ದು ಗೆಣಸಾಲೆ.
ಅಪ್ಪ ಅಪ್ಪ ಅಪ್ಪ. ಹಾಂ.
ನೀವು ಅಲ್ಲೇ ನಿಲ್ಲಿ, ಬಾಳೆ ಬಾಳೆ ಪಿಕ್ಕಿ ಮಾಡಿ, ಅಲ್ಲಿ ಬಾಳೆ
ಅದರ ಒಟ್ಟಿಗೆ ಒಂದು ಕಾಯಿ ಗೆಣಸಾಲದೆ ಇದ್ದರೆ ಒಳ್ಳೇದಿತ್ತು ಹೇಳಿ ಕಂಡತ್ತಪ್ಪ.
ಓಹೋ ಹೋ.
ಅಲ್ಲೊಂದು ಡಿಮಾಂಡ್ ಇತ್ತಲ್ಲಿ, ಕಾಯಿ ಗೆಣಸಲ್ಲೇ ಉಂಟಾಳಿ.
ಹಾಂ ಹಾಂ ಹಾಂ.
ಹಾಂ, ಅದೇ ಒಂದು ಈಶ್ವರಕ್ಕ ಕಾಯಿ ಗೆಣಸಲ್ಲಿದೆ ಒಂದು ಡಿಮಾಂಡ್ ಇತ್ತಲ್ಲಿ
ಮುಗುದ್ದು ಮುಗುದ್ದು ಸೋಲ್ಡ್ ಔಟ್.
ಅಲ್ಲ, ಅದು ಹಲಸಿನ ಮೇಳಾಳೆಪ್ಪಗ ಹಲಸಿನ ಗೆಣಸಲ್ಲಿ ಹೇಳಿ ಹೇಳುವ.
ಒಟ್ಟಿಗೆ. ಅಲ್ಲ ಇತ್ತು, ಆದರೆ ಕೆಲವು ಜನಕ್ಕೆ ಅದರ ಒಟ್ಟಿಗೆ ನಾವು ಮನೇಲಿ ಹಾಗೆ ಮಾಡುದೀಗ ಹಾಂ, ಚಕ್ಕರ್ಪೆ ಕೊಟ್ಟಿಗೆ ಪತ್ರ ಹೇಳಿ ಹೇಳಿದಾಗೆ ಅದೊಂದು ಕಾಂಬಿನೇಷನ್.
ಅಪ್ಪ ಅಪ್ಪ ಅಪ್ಪ, ಎರಡು ಒಟ್ಟಿಗೆ ಮಾಡು.
ಅದು ಒಣ್ಣೆ ಆಟಿಗಳು ಬೇಯಿತು ಕರೆಕ್ಟ್.
ಒಂದೇ ಅಟ್ಟಿನೊಳಗಲ್ಲಿ ಬೇಯ್ತು.
ಅದು ಒಟ್ಟಿಗೆ ಬೆಳ್ಳಿ ಕಪ್ಪು ಹೋಳಿ ಒಂದು ತಿಂಬಲೆಲ್ಲ ಲೈಕ್ ಹೌದು ಕರೆಕ್ಟ್, ತುಂಬ ಲೈಕ್ ಇತ್ತು ಓವರ್ ಆಲ್ ಒಳ್ಳೆ.
ಅಪ್ಪ ಅಪ್ಪ ಅಪ್ಪ. ಸರಿ ಸರಿ, ಧನ್ಯವಾದ.
ಒಂಥರ ಕ್ಲಾಸ್ ಅದ
ಹೆಂಗಿದ್ದು ಜ್ಯೋತಿ? ಒಳ್ಳೆ ಲೈಕ್ ಇದ್ದಲ್ಲ, ಅಂದೆ ತಿಂದು ನೋಡಿದ್ದೆ.
ಲಾಕಿದ್ದೆಲ್ಲ ಒಳ್ಳೆ ಲಾಕಿದ್ದು.
ಇನ್ನೊಂದರಿ ತಿಂಬಾಣಿ ಕಾಣುತ್ತು.
ಖಂಡಿತ ಖಂಡಿತ ಖಂಡಿತ.
ಹ ಒಳ್ಳೆ ಗರಂ ಆಗಿದ್ದು.
ಗರಮ ಇನ್ನು ಬೇರೆ ಐಟಮ್ ಎಲ್ಲ ವೇಟ್ ಮಾಡ್ತಾ ಇದ್ದೆ ನಾನು.
ಅಪ್ಪ ಎಲ್ಲ ಸುಮಾರು ಐಟಮ್ಗೆ ಇದ್ದಲ್ಲ.
ಅಪ್ಪ ಅಪ್ಪ.
ನಾಲ್ಕು ಸಾವಿರದ ಹದಿನೆಂಟು ಲೆಕ್ಕ ಹಿಡಿದಾನೆ ಅದು ದಾಖಲೆ ಇಲ್ಲ.
ನಾಲ್ಕು ಸಾವಿರದ ಹದಿನೆಂಟರವರೆಗೆ ನಾಲ್ಕು ಸಾವಿರ ಅಂದಾಜು ಖಾಲಿ ಆಯ್ತು ಇಷ್ಟರವರೆಗೆ.
ಇನ್ನೊಂದು ಮೂರು ಸಾವಿರ ಎಲ್ಲ ಹೋಗ್ಬೋದಲ್ಲ ಇನ್ನು?
ಇನ್ನೊಂದು ಪೂರ್ತಿ ಖಾಲಿ ಆಗ್ತಾ ಉಂಟು, ಹಿಟ್ಟು ಖಾಲಿ ಆಗಿದೆ ಈಗ.
ಇನ್ನು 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 ಒಂದೂವರೆ ಸಾವಿರ
ಛೇ,
ಅದನ್ನು ರೆಡಿ ಮಾಡ್ತಾ ಇದ್ದೇವೆ.
ಒಂದೂವರೆ ಸಾವಿರ
ಒಳ್ಳೆ ವ್ಯಾಪಾರ.
ಹಾ, ಒಳ್ಳೆ ವ್ಯಾಪಾರ, ಒಳ್ಳೆ ರೆಸ್ಪಾನ್ಸ್, ಜನರ ರೆಸ್ಪಾನ್ಸ್ ಒಳ್ಳೆ, ವ್ಯಾಪಾರಕ್ಕಿಂತ ಹೆಚ್ಚು ಜನರಿಗೆ ಅದು ಇಷ್ಟ ಆಗಿದೆ.
ಕಳೆದ
ತುಂಬಾ ಒಳ್ಳೆ ಐಟಮ್ ಅಂತ ಹೇಳ್ತಾ ಇದ್ದೆ.
ಕಳೆದ ವರ್ಷವೂ ಇದೇ ಥರ ಎಲ್ಲರೂ ಹೇಳಿದ್ದಾರೆ.
ತುಂಬಾ ಒಳ್ಳೆ ಐಟಮ್.
ಒಳ್ಳೆ ಐಟಮ್, ಒಳ್ಳೆ ರೆಸ್ಪಾನ್ಸ್ ಉಂಟು.
ಬಿಸಿ ಬಿಸಿ ಮತ್ತೆ ಔಟ್ಸೈಡ್ ಅಲ್ಲಿ ಎಲ್ಲೂ ಸಿಗುದಿಲ್ಲ ಹೀಗೆ.
ಬಿಸಿ ಬಿಸಿಯೇ ಕೊಟ್ಟಿದ್ದೇವೆ.
ಮೇನ್ ಅದು. ಬೇರೆ ಎಲ್ಲ ಐಟಮ್ ಸಿಗ್ಬೋದು ನಿಮ್ಗೆ, ಯಾವುದೇ ಐಟಮ್
ಹೌದೌದು. ನೀವು ತಿಂದಿದ್ದೀರಾ?
ಅವರು ಸ್ಪೆಷಲಿಸ್ಟ್
ಹೇಗುಂಟು
ಅವರು ಅಲ್ಲಿ ಅಲ್ಲಿ ಕಾಯ್ತಾರೆ ಅವರು, ಅದರಲ್ಲಿ ಸ್ಪೆಷಲಿಸ್ಟ್ ಅವರು ಪಾಕದಲ್ಲಿ.
ಪಾಕ ಪಾಕ ಶಾಸ್ತ್ರಿಗಳು ಭೀಮಶಾಸ್ತ್ರಿಗಳು, ಭೀಮ ಶರ್ಮರು ಅಂತ
ಭೀಮ ಶರ್ಮರು ಅವರು ಅದರ ಎಕ್ಸ್ಪರ್ಟ್ ಅವರು.
ಎಕ್ಸ್ಪರ್ಟ್.
ಅವರು ಈಗ ಬಿಸಾಡಿದ್ರೆ ಸಾಕು, ಅಷ್ಟು ಪಾಕ ಅದು.
ಭೀಮಣ್ಣ?
ಹಾ ಹೇಳಿ.
ಇದು ಈ ಹಲಸಿನಕಾಯಿ ಅಂಬೊಡೆ ಇದ್ದಲ್ಲ, ಎಷ್ಟು ಸಹ ಹೋಗ್ತದೆ ಅಂತ ಹೇಳ್ತಾರೆ.
ಇದ್ದು
ಏನು ಇದರ ಗುಟ್ಟು? ಹ? ಅದರ ಗುಟ್ಟೊಂದು ಹೇಳಿಬಿಡಿ ಅಂತೆ.
ಅದು ಗುರುಬಲ ಅಷ್ಟೇ, ಗುರುಬಲ ಬೇರೆ ಎಂತ ಇಲ್ಲ ಅಷ್ಟೇ.
ಹ ಹಾ, ಹೇಗೆ ಅದರ ಪ್ರಿಪರೇಷನ್ ಒಮ್ಮೆ ಹೇಳ್ತೀರಾ ನಿಮ್ಮ ಬಾಯಿಯಲ್ಲಿ?
ಹಲಸಿನಕಾಯಿ ಕಟ್ ಮಾಡಿ ಮತ್ತೆ ಬಣಲೆಯಲ್ಲಿ ಒಗ್ಗರಣೆ ಎಲ್ಲ ಮಾಡೋದು.
ಹಾ ಹಾ, ನಾವು ಯೂಶುವಲ್ ಪಲ್ಯ ಮಾಡುವಾಗೆ.
ಒಗ್ಗರಣೆ ಪಲ್ಯ ಒಗ್ಗರಣೆ, ಮತ್ತೆ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ, ಚಾಟ್ ಮಸಾಲೆ ಎಲ್ಲ ಹಾಕ್ಬೇಕು.
ಹಾ ಹಾ
ಅಷ್ಟು ಮಾಡಿ ತಣಿದ ಮೇಲೆ ಉಂಡೆ ಮಾಡೋದು.
ಹ್ಮ್
ಮತ್ತೆ ಅದಕ್ಕೆ ಅಕ್ಕಿ ಹುಡಿ, ಕಡಲೆ ಹುಡಿ, ಕಾರ್ನ್ ಹುಡಿ, ಮತ್ತೆ ಸ್ವಲ್ಪ ಚಾಟ್ ಮಸಾಲೆ, ಉಪ್ಪು, ಮೆಣಸಿನ ಹುಡಿ ಬೇಕಾದರೆ ಹಾಕ್ಬೋದು, ಮತ್ತೆ ಬೇವು ಸೊಪ್ಪು. ಮತ್ತೆ ಹಾಗೆ ಹಿಟ್ಟು ಮಾಡಿದರೆ ಆಯ್ತು, ಎಣ್ಣೆಗೆ ಬಿಡು.
ಅಲ್ಲ, ಅಲ್ಲಿ ಒಬ್ರು ಹೇಳಿದ್ರು ನಮ್ಮ ಭೀಮಣ್ಣ ಎಣ್ಣೆಗೆ ಬಿಟ್ರು ಅಂತಾದ್ರೆ ಮತ್ತೆ ಕೇಳುದೇ ಬೇಡ ಅಂತ. ಹ? ಹಾಗೆ. ಹ? ಧನ್ಯವಾದಗಳು. ನೀವು ಹಲಸಿನಕಾಯಿ ಬೋಂಡ ತಿಂದಿದ್ದೀರಲ್ಲ, ಹೇಗಿತ್ತದು?
ಸೂಪರ್ ಇತ್ತು.
ಬಿಸಿ ಬಿಸಿ ಕೊಟ್ಟಿದ್ದಾರಾ?
ಹಾ ಹೌದು, ಬಾರಿ ಚಂದ ಇತ್ತು, ಒಳ್ಳೆ ಇತ್ತು.
ಹ? ಹೌದಾ?
ಹಾ, ಖಾರ ಖಾರ ಆಗಿ ಒಳ್ಳೆ ಮೆಣಸೆಲ್ಲ ಬಿದ್ದು ಬಾರಿ ಒಳ್ಳೆ ಇತ್ತು.
ಸಣ್ಣ ಮಕ್ಕಳಿಗೆಲ್ಲ ಒಳ್ಳೆ ಖುಷಿ ಆಗ್ಬೋದಲ್ಲ? ಹ? ಖಾರ ಇಷ್ಟ ಇರುವವರಿಗೆ.
ಬಾರಿ ಒಳ್ಳೆ, ಬಾರಿ ಒಳ್ಳೆ ಇತ್ತು.
ಅದೇ ಅವ್ರು ಹೇಳಿದ್ರು ನಾಲ್ಕು ಸಾವಿರದಿಂದ ಮೇಲೆ ಸೇಲ್ ಆಗ್ ಸೇಲ್ ಆಯ್ತು ಅಂತೇಳಿ. ಹ?
ಆಗಿರ್ಬೋದಪ್ಪ, ಒಮ್ಮೆ ತಿಂದವರು ಇನ್ನೊಮ್ಮೆ ತಿಂತ ತಿನ್ಬಹುದು ಹಾಗಾಗಿ.
ಸರಿ ಹೊಡೆದಿರ್ಬೋದಲ್ರು. ಓ ಹಾ,
ಬೇರೆ ಬಾಳೆಹಣ್ಣು ಸುಟ್ಟವಂಗೆಲ್ಲ ಮುಳುಕಾಳು ಹೇಳ್ತಾವಿಲ್ಲ.
ಅದು ಹೀಗೆ ಅದು ಹೀಗೆ ಎಣ್ಣೆಗೆ ಬಿಡುವುದಕ್ಕೆ ಮುಳುಕ ಹೇಳುದು.
ಇದು ಪಂಚಸೀಮೆ ಭಾಷೆ ಅದು. ಇದೆ ಇದೆ ಹಾಕು ಹೀಗೆ ಎಣ್ಣೆಗೆ ಬಿಡುದು ಅಲ್ಲ, ಅದರಲ್ಲಿ ಹಾಕಿ ಹಲಸಿನ ಹಣ್ಣು ಸುಟ್ಟವಂಗೆ ಮಾತ್ರ ಮುಳುಕಾಳು ಹೇಳುದು.
ಸರಿ ಸರಿ ಸರಿ, ಹಾ ಹಾ ಹೇಳ್ತಿಲ್ಲ.
ಈಗ ಬಾಳೆಹಣ್ಣು ಸುಟ್ಟವೆಲ್ಲ ಹಿಂಗೆ ಮಾಡುದು, ಅದಕ್ಕೆ ಮುಳುಕಾಳು ಹೇಳಿ. ಇದು ಪಂಚಸೀಮೆ ಗುತ್ತಿಗಾರ ಸೈಡಿಗೆ ಹೇಳುದು.
ಸರಿ ಸರಿ ಸರಿ.
ಕೊರದು ಅಜಪ್ಪಿ ಕೊಚ್ಚಿ ಎಲ್ಲ ರೆಡಿ ಮಾಡಿ ಮಡಗಿದೆಯಾ.
ಹಾ ಹಾ
ಹಾಗೆ ಕಾಯಿ ಎಲ್ಲ ಹಾಕಿ, ಕಾಯಿ ಬೆಲ್ಲ ಹಾಕಿ ಪಾಕ ಮಾಡಿ ಮತ್ತೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ ಹಾಗೆ.
ಹಾ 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 ಸಾಮಾನ್ಯ ಅಪ್ಪ ಅಪ್ಪ ಹಲಸಿನ ಹಣ್ಣು ಕೊರವವೇ ಇಲ್ಲನ್ನೆ ಮತ್ತೆ.
ಆದ್ರೆ ಕಂಡಪಟ್ಟೆ ಡಿಮ್ಯಾಂಡ್ ಇದಕ್ಕೆ, ತುಂಬಾ ಡಿಮ್ಯಾಂಡ್. ನಾನು ತುಂಬಾ ಡಿಮ್ಯಾಂಡ್ ಹೇಳಿದ್ರೆ ಒಬ್ಬೊಬ್ಬ ಐದೈದು ಹತ್ತತ್ತು ಕೂಪನ್ ಎಲ್ಲ ತೆಕ್ಕೊಂಡು ಸ್ಟಾಕ್ ಮಾಡಿ ಮಾಡಿ ಪಾರ್ಸಲಿಂಗ್ ಕ್ಯೂ ಇದೆ ಇದಕ್ಕೆ, ತುಂಬಾ ತುಂಬಾ ಡಿಮ್ಯಾಂಡ್.
ಸರಿ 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 ಸರಿ. ಹಾ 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 ಸಾಮಾನ್ಯ ಎಷ್ಟು ಅಕ್ಕು ಇಂದು ನಿಂಗಳ ಎಸ್ಟಿಮೇಷನ್ ಎಷ್ಟು ಸುಟ್ಟವು?
ಎಷ್ಟು ಹೇಳಿ ಹೇಳಿ ಉದ್ಯಂದ ಕಸ್ತಲೆ ವರೆಗೆ.
ಎಲ್ಲ ರೆಡಿ ಇದ್ದು ನಿಂಗಳ ಹತ್ರ?
ಹಾ, ರೆಡಿ ರೆಡಿ ಎಲ್ಲ ಕೊಚ್ಚಿ ಅದೆಲ್ಲ ರೆಡಿ ಇತ್ತು.
ಎಲ್ಲವೂ ರೆಡಿ ಇದ್ದು ನಿಂಗ. ಸರಿ ಸರಿ.
ಈಗ ಇದು ಮುಗಿದಂಗೆ ಪುನಃ ಹಿಟ್ಟು ಮಿಕ್ಸ್ ಮಾಡುದು, ಎಣ್ಣೆಗೆ ಬಿಡುದು ಅಷ್ಟೇ.
ಮಿಕ್ಸ್ ಮಾಡುದು ಎಣ್ಣೆಗೆ ಬಿಡುದು, ಮಿಕ್ಸ್ ಮಾಡುದು ಎಣ್ಣೆಗೆ ಬಿಡುದು.
ಅಷ್ಟೇ.
ಇಲ್ಲ ಹೇಳಿ ಆಗ.
ಇಲ್ಲ ಆಗ್ತಿಲ್ಲ. ನಿನ್ನೆ ಕ ನಿನ್ನೆ ಕಸ್ತಲೆ ಪೊಗಲೆಲ್ಲ ರೆಡಿ ಮಾಡಿ ಇಂದು ಹಿಟ್ಟು ಮಿಕ್ಸ್ ಮಾಡುದು.
ಸರಿ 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 ಸರಿ. ನಿಂಗಳ ವಲಯ?
ಎಂಗ ವಿಟ್ಲ ವಲಯ, ಮಂಗಳೂರು ಮಂಡಲ.
ಸರಿ ಸರಿ.
ನಾಳೆ ಉದಿಯಪ್ಪ ಅಂತ ಬಾಳೆ ಸಜ್ಜು ಮಾಡಿದೆ ಗೆಣಸಾಲೆಗೆ, ಮತ್ತೆ ಗೆಣಸಾಲೆಗೆ
ಹಾ ಹಾ.
ಎಲ್ಲಿ ಗಾರಿಗೆ ಎಲ್ಲಿ?
ಹೆಲ್ಪ್ ಮಾಡಿದ್ಯಾ. ಮತ್ತೀಗ ಉದಿಯಪ್ಪ ಹೇಳಿದಕ್ಕೆ ಸುಟ್ಟ ಹಿಂಗೆ ಗೊತ್ತಾಯ್ತು.
ಒಳಗೆ ಗಾರಿಗೆ ಎಲ್ಲಿ ಇವ್ರ ಹತ್ರ.
ಒಂದು ಅಂದಾಜು ನಿಂಗೆ ಎಷ್ಟು ಮಾಡಿದಿರಿ? ಓ ಹೋ ಹೋ. ಹಬ್ಬ ಹತ್ತರ ಹತ್ರ ಒಂದು ಐದು ಸಾವಿರದ ಮೇಲೆ ಹೋದಿ.
ಹಾ, ಗುಜ್ಜೆ ಮಂಚೂರಿ ಒಂದು ಪಲಾವ್.
ಸುಧಾ ಮುಗುದತ್ತದ ನೋಡು.
ಎನ್ನ ಕಾಲು ಗುಣವ.
ಇನ್ನು ಪುನಃ ಮಾಡ್ಲಿದ್ದ?
ಮಾಡ್ಲಿದ್ದಪ್ಪ ಇದ್ದಲ್ಲಿ ಕಡೆ ಇದ್ದ.
ಗುಜ್ಜೆ ರೆಡಿ ಇದ್ದ?
ಹಾ
ಗುಜ್ಜೆ ಮಂಚೂರಿ ಪುನಃ ಮಾಡ್ಲಿದ್ದಾಳೆ.
ಹಾ ಮಾಡ್ಲಿದ್ದ.
ಆ ಇದು ಎಂತ ಪಟ್ಟ.
ಹೆಂಗಿದ್ದು?
ಹೇಗಿದೆ?
ಹಾ ಹಾ
ಸೂಪರ್. ಹಲಸಿನಕಾಯಿ ಬೋಂಡ, ಬೇಳೆ ಚಟ್ಟಂಬಡೆ, ಸೊಳ್ಳೆ ರೊಟ್ಟಿ, ಎಕ್ಸಲೆಂಟ್.
ಹಾ ಹಾ ಹಾ. ಎಲ್ಲ ಹಳ್ಳಿ ತಿಂಡಿಗೆಲ್ಲ ಸಿಕ್ಕುತ್ತಾ ಇದ್ದು ನಿಂಗೆ ಅಲ್ಲ?
ಓ ಹಳ್ಳಿ ತಿಂಡಿ ಪೇಟೆಯಲ್ಲಿ ಸಿಕ್ಕುದು ಬಹಳ ವಿಶೇಷ ಮತ್ತು ಅಪರೂಪ.
ಅದೇ ಅದೇ. ಎಂಜಾಯ್ ಮಾಡಿದಿರಿ.
ಖಂಡಿತ.
ನೀವು ತೆಗೆದುಕೊಂಡು ಹೋಗಿ.
ವರ್ಷ ಮಾವಿನ ಹಣ್ಣು ಇಲ್ಲೆನ್ನೆ
ಎಷ್ಟು ಸಮಯ ಒಳಗೂ?
ಒಂದು ವರ್ಷಕ್ಕೂ ಒಳಿ, ಒಂದು ವರ್ಷ ಅಲ್ಲ, ಉಪ್ಪಿಲಿ ಹಾಕಿ.
ಒಂದು ವರ್ಷಕ್ಕೆ
ನಿಂಗ ತೆಕ್ಕೊಂಡೋಗಿ ಉಪ್ಪಿಲಿ ಹಾಕಬೇಕು, ಹಂಗಾರೆ ಒಂದು ವರ್ಷ ಹೋಳಿ ಏನು ತೊಂದರೆ ಇಲ್ಲ.
ಒಂದು ವರ್ಷ.
ಓಕೆ,
ಪೈಸೆ ಇಲ್ಲ ಕೊಡದ ಅಲ್ಲಿಯ ಕೂಪನ್ ಮಾಡಕ್ಕ, ಕೂಪನ್ ಮಾಡಕ್ಕ.
ಹರೇ ರಾಮ.
ಈ ಥರ ಉಪ್ಪಿಲಿ ಹಾಕಿ
ಹಾಂ
ಕಾ ಕುದಿಸಿ ತಣಿಸಿದ ನೀರನ್ನ ಇದಕ್ಕೆ ಎರವದು.
ಹಾಂ
ಕುದಿಸಿ ತಣಿಸಿದ ನೀರನ್ನ ಹಾಕು. ಆ ರೀತಿ ಹಾಕಿದ ಉಪ್ಪಿಲಿ ಹಾಕಿದ ಮಾವಿನ ಹಣ್ಣು ಇದು ಒಂದು ವರ್ಷ ಕೂತೆ ಹಾಳಾಗುತ್ತಿಲ್ಲ.
ಹಾಂ ಹಾಂ.
ಇದರಿಂದ ಮಾ ಸುಮಾರು ಬಗೆ ಮಾಡಲಾಗುತ್ತು. ಮಾವಿನ ಹಣ್ಣಿನಲ್ಲಿ ಮಾಡುವಂಥ ಎಲ್ಲ ಐಟಮ್ ಇದೆ. ಮಾವಿನ ಹಣ್ಣು ಉಪ್ಪಿಲಿ ಹಾಕಿದ್ರಲ್ಲಿ ಮಾಡುವಂಥ ಎಲ್ಲ ಐಟಮ್.
ಮಾವಿನ ಹಣ್ಣು ಹೇಳಿ ನಮಗೆ ಈ ವರ್ಷ ಕಾಟು ಮಾವಿನ ಹಣ್ಣು ಇಲ್ಲೆನ್ನೆ.
ಮಾವಿನ ಒಳ್ಳೆ ಗಟ್ಟಿ ಗಟ್ಟಿದರೆ ತೆಗೆದು ನಾವು ಹಾಕಕ್ಕೆ ಪೆಟ್ಟಾಗದ್ದಾರ ನೋಡಿ ಆ ರೀತಿ ಹಾಕಿದ್ದರ ನಾವು ಮಾಡಿ ಮಾಡೋದು.
ಸರಿ ಸರಿ ಸರಿ. ಸಾಮಾನ್ಯ ಎಷ್ಟು ಮಾವಿನ ಹಣ್ಣು ನಿಂಗೆ ಹಾಕಿಪಿರಿ?
ಸಾಮಾನ್ಯ ನಾಲ್ಕು ಡ್ರಮ್ಮು ಸಾಮಾನ್ಯ ಒಂದು ಮರದ ಸಿಕ್ಕಿದ ಹೆಚ್ಚಿನ ಅಂಶ ಎಲ್ಲ ಮಾವಿನ ಹಣ್ಣುಗಳ ಇದಕ್ಕೆ ಹಾಕಿ ಧಾರಾಳ ಧಾರಾಳ ಮಾವಿನ ಹಣ್ಣು.
ತುಂಬ ಧಾರಾಳ ಮಾವಿನ ಹಣ್ಣು ಆಯ್ತು ನಿಂಗೋ. ಹೆಂಗೋಗೆಲ್ಲ ಮಾವಿನ ಹಣ್ಣೆ ಆಯ್ದಿಲ್ಲ ಈ ವರ್ಷ.
ಆಪ್ ಆಪ್ ಹಾಗೆ ಏನೋ ಮದಂಗಲ್ಲು ಬೆಣ್ಣೆ ಮನೆ ಗೋಪಾಲಕೃಷ್ಣ ಭಟ್ಟಾಳಿ.
ನಿಂಗಳ ಹೆಸರು? ಸರಿ ಸರಿ. ನಿಂಗ ಅದರ ತೆಕ್ಕೊಂಡು ಹೋಗಿ ಉಪ್ಪು ನೀರಲ್ಲಿ ಹಾಕಿ ಮಡಗಿದರೆ ವರ್ಷಂದ ವರ್ಷ ಒಳತ್ತು.
ಕೊದಿಸಿದ ಹಂಗೆ ಎಲ್ಲ ನೀರು.
ಕುದಿಸಿ ತಣಿಸಿದ ಉಪ್ಪು ನೀರಿಗೆ ಇದರ ನಿಂಗ ಡ್ರಮ್ ಹಾಕಿ ಪ್ಲಾಸ್ಟಿಕ್ಕಲ್ಲಿ ಹಾಕಿ ಮುಚ್ಚಿ ಮಡಗಿದರೆ ಒಂದು ವರ್ಷ ಅಲ್ಲ ಎರಡು ವರ್ಷ ಆದ್ರೂ ಏನಾಗುತ್ತಿಲ್ಲ, ಹಂದುತ್ತಿಲ್ಲ ಅದು.
ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು
ನಿಂಗೋಗೆ ಹಾ ಕಾಟು ಬುಕ್ಕು ಕಾಟು ಬುಕ್ಕು.
ಚೇಂಜ್ ಕೊಡಿ, ಚೇಂಜ್ ಕೊಡಿ.
ಹಾ ಅದು ಹಣ್ಣು ಉಪ್ಪಲ್ಲಿ ಹಾಕಿಟ್ಟದ್ದು. ನಿಮಗೆ ಬಜ್ಜಿ ಸಾರೆಲ್ಲ ಮಾಡ್ಲಿಕ್ಕೆ ಆಗ್ತದೆ
ಅಲ್ಲದ
ಅಲ್ಲ? ಮನೇಲಿ ನಿಂಗಳೇ ಮಾಡುದಾಳಿ.
ಮನೇಲಿ ಮಾಡಕ್ಕಾಗುತ್ತಲ್ಲ ಎಲ್ಲ.
ಪ್ರಭು ಸುಜಾನ್ಪುರಿಗೆ ದಿನ ಹೋಗ್ತೀರಾಳಿ. ಕೊಡಿ ಕೊಡಿ. ಹಾ ಅಲ್ಲಲ್ಲ, ಇವು ಹೆಚ್ಚಾಗಿ ಪ್ರಭು ಸುಜಾನ್ಪುರಿಗೆ ಹೋಗ್ತಾವಾಳಿ. ಅಲ್ಲಿ ಆ ಕೊಟ ಕೊಟ ಶಬ್ದ ಎಲ್ಲ ಕೇಳ್ತು ಅಲ್ಲಿ ಮಾಡಿ ಮಾಡಿ.
ಮಾಡಿ ಮಾಡಿ ಸರ್ವಿಸ್.
ಆ ಬಾಪು
ಎಂತಾರು ನೀರುಳ್ಳಿ ಖಾರ ಒಳ್ಳೆ ಜನರು ನಿಲ್ಸಿದ್ದೀರಿ.
ಅಕ್ಕ ಅದು ನೀರುಳ್ಳಿ ಈಗ ಹಿಂದಿಂಗೆ ಕೊರದು.
ಹಿಂದಿಂಗಪ್ಪ ಲಕ್ಷಣ ಕಾಣ್ತಿಲ್ಲ.
ಟೇಸ್ಟ್ ಉಂಟು.
ಎಂತ ತಿನ್ನುದು ನೀವೀಗ?
ಹಲಸು ಮಂಚೂರಿ, ಹಲಸು ಮಂಚೂರಿ ತಿಂತೇನೆ, ತೊಂದರೆ ಇಲ್ಲ, ಒಳ್ಳೆದುಂಟು.
ಅಲ್ಲಿಗೆ ಹೋದ್ರೆ ಸೊಳೆ ರೊಟ್ಟಿ ತಿನ್ಲಿಕ್ಕೆ ಹೋದ್ರೆ ಕೆಳಗೆ.
ಎಲ್ಲಿ ಅದು? ಆಚೆಯಾ?
ಹಾ ಆಚೆ.
ಹೋಗ್ಲಿಲ್ಲ ಒಮ್ಮೆ ಅಷ್ಟೇ.
ಮತ್ತೆ ಅಲ್ಲಿ ಹಲಸಿನ ಬೇಳೆಯ ಪಾಯಸ ಉಂಟು.
ಆಚೆ ಕಡೆಯಾ?
ಹಾ ಕೆಳಗೆ.
ನೋಡು.
ನಾವೊಂದು ಕವರ್ ತಗೊಳ್ಳಕ.
ಎಷ್ಟು ಬೇಕಾ? ಓಕೆ. ಅಲ್ಲ, ನಾನು ಇದು ಕ್ಯಾಶ್ ಹಾಕಲಿ, ಕ್ಯಾಶ್ ಹಾಕಲಿ ಚೀಲ.
ಹೆಂಗಿದ್ದು ಸೇಲ್?
ಹಾಂ, ಒಳ್ಳೆ ರೀತಿಲಿ ಹೋಗ್ತಾ ಇದ್ದು, ಒಳ್ಳೆ ರೀತಿಲಿ ಹೋಗ್ತಾ ಇದ್ದು.
ಹಾಂ ಹಾಂ. ವೀಣಕ್ಕ, ಎಷ್ಟು ಹೋಯ್ತು ಈಗ ಮಾವಿನಕಾಯಿ?
ನಮಗೆ ಒಳ್ಳೆ ಒಳ್ಳೆ ಮಾರಾಟ ಇದು. ಲಾಸ್ಟ್ ಫ್ಯೂ ಪೀಸಸ್ ಉಂಟು ಅಷ್ಟೇ, ಇನ್ನು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಇದಾಗ್ತದೆ.
ಹಾಂ, ಹೌದಾ?
ಕ್ಯಾಶ್
ಐದಾರು ಡ್ರಮ್ ಉಂಟು ಅಂತ ಹೇಳಿದ್ರೆ ಆಗ ಅವರು.
ಹೌದು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಯ್ತು. ಇನ್ನೊಂದು ಕಾಲು ಡ್ರಮ್ ಉಂಟಷ್ಟೇ, ಅರ್ಧ ಡ್ರಮ್.
ಹೌದಾ ಹೌದಾ? ಓ ಹೋ, ಎಂತ ವಿವರ ಬೇಡ ಅನ್ನೆ.
ನೂರು ರೂಪಾಯಿ, ನೂರು ರೂಪಾಯಿ.
ಅದೀಗ ಬಕ್ಕುಳಿದು
ಎಲ್ಲ ಬಂದ ಮೇಲೆ ಇಲ್ಲಿ ಅಂದಲ್ಲೇ ಮಾರ್ಕೆಟ್ ಎಲ್ಲ.
ಏನೆಲ್ಲ ಮಾಡ್ಬೋದು ಇದರಲ್ಲಿ?
ಇದರಲ್ಲಿ ನಾವು ಮೆಣಸ್ಕಾಯಿ, ಗೊಜ್ಜು, ಸಾರು, ಹಣ್ಣಿನಿಂದ ಏನೆಲ್ಲ ಮಾಡ್ತೇವೆ ಅದನ್ನೆಲ್ಲ ಮಾಡ್ಬೋದು.
ಹಾಂ ಹಾಂ.
ಸ್ಟೋರ್ ಮಾಡಿ ಇಡ್ಬೋದು, ಯಾಕಂದ್ರೆ ಉಪ್ಪಲ್ಲಿ ಹಾಕಿದ ಕಾರಣ ನಿಮಗೆ ಸ್ಟೋರ್ ಮಾಡಿ ಇಡೋದಕ್ಕೂ ಸಹ ಏನಾಗ್ತದೆ. ಮತ್ತೆ ಮಾರ್ಕೆಟಿಂದ ತುಂಬಾ ಹಾಫ್ ರೇಟಲ್ಲಿ ಉಂಟು ಇದು ಮಾರ್ಕೆಟಲ್ಲಿ.
ಮತ್ತೆ ಇದು ಮಾಡ್ತಾರಲ್ಲ, ಎಂತ ಮಾ ನೀರು ಮಾವಿನಕಾಯಿದು ಬಜ್ಜಿ ಅಂತೇಳಿ ಒಂದು ಮಾಡ್ತಾರೆ, ಅಂಥದ್ದೆಲ್ಲ ಮಾಡ್ಬೋದು, ಪಲ್ಯ ಸಹ ಮಾಡ್ಬೋದು.
ಬಜ್ಜಿ ಅಂತದೆಲ್ಲ ಮಾಡ್ಬೋದು, ಪಲ್ಯ ಪಲ್ಯವು ಸಹ ಮಾಡ್ಬೋದು, ಕಾಳು ಅದು ಸಹ ಮಾಡ್ಬೋದು.
ಹಾಂ ಹಾಂ,
ಮಾರ್ಕೆಟಲ್ಲಿ ಆದ್ರೆ ಜಾಸ್ತಿಗೆ ಮಾಡ್ತಾರೆ. ಇದು ನಮ್ಮದೇ ಮರದಿಂದ ಕೊಯ್ದು ಫ್ರೆಶ್ ಆದ ಕಾರಣ ಆ, ತುಂಬಾ ಹಾಫ್ ರೇಟಲ್ಲಿ ಉಂಟು ಇದು. ಒಂದು ಮಾವಿನ ಹಣ್ಣಿಗೆ ಐದು ರೂಪಾಯಿಯಲ್ಲಿ ಬೀಳ್ತದೆ ಅಷ್ಟೇ. ಮಾರ್ಕೆಟಲ್ಲಿ ಹತ್ತು ರೂಪಾಯಿ ಆಗಿದೆ.
ಸರಿ ಸರಿ. ಮತ್ತೆಂತ ಕೆಮಿಕಲ್ ಎಂತ ಇಲ್ಲ ಅಲ್ಲ?
ಎಂತ ಇಲ್ಲ, ಕೆಮಿಕಲ್ ಫ್ರೀ, ಆರ್ಗ್ಯಾನಿಕ್, ಸಂಪೂರ್ಣ ಆರ್ಗ್ಯಾನಿಕ್. ಗೊಜ್ಜು ಮತ್ತೆ
ಅಲ್ಲ, ನಿಮಗೆ ಮಾಡಿ ಒಂದು ಅರ್ಧ ಅರ್ಧ ಒಂದಿದ್ದು ಜಾಸ್ತಿ ಅಲ್ಲ.
ಗೊಜ್ಜಿ, ಸಾರು ಮತ್ತೆ ಸಾಸಮೆ ನಮ್ಮ ಮನೆಯಲ್ಲಿ. ಆ, ಒಂದು ಹದಿನೈದು ದಿನ, ಒಂದು ಹದಿನೈದು ದಿನ ಆಗ್ತದೆ, ಒಂದು ಹದಿನೈದು ದಿನ ಆಗ್ತದೆ. ಹಾಗೆ ಸ್ಟೋರ್ ಮಾಡಿ ಮಾಡಲ್ಲ. ಇದರಲ್ಲಿ ಇಪ್ಪತ್ತಿತ್ತು, ನೂರು ರೂಪಾಯಿ. ಇದರಲ್ಲಿ ಹತ್ತು ಇಪ್ಪತ್ತೈದು ರೂಪಾಯಿ. ಒಂದು ಮಾವಿನ ಹಣ್ಣಿಗೆ ಐದು ರೂಪಾಯಿ ಹಾಗೆ ಬರ್ತದೆ. ಹಾಗಾದ್ರೆ
ಗಂಜಿ ಊಟಕ್ಕೆ ಒಂದು ಸಾರು ಮಾಡಿ ತೊಳೆದ್ರೆ ಮತ್ತೆಂತ ಬೇಡ.
ಒಂದು ಹಸಿಮೆಣಸಿನ.
ಆ?
ಇದಪ್ಪ ಊರಲ್ಲಿ ಎಷ್ಟು ಚೀಟಿ ಎಷ್ಟು ಗೊಜ್ಜು ಮಾಡ್ತಿದ್ದೀವಿ ಲೆಕ್ಕ ಇಲ್ಲ ಹೇಳಿ.
ಅಪ್ಪೋಳಿ.
ಮೊನ್ನೆ ಮಕ್ಕ ಬಂದಿಪ್ಪಗ, ಮಗಳ ಮಕ್ಕ ಬಂದ್ ಮಗಳು ಮಕ್ಕ ಬಂದಿಪ್ಪಗ ಅವರಲ್ಲಿ ತುಂಬ ಇಷ್ಟಿಟ್ಟು ತಗೊಂಡು ಹಾ ಎರಡನೇ ಪುಳ್ಳಿ ಅಂತ ಅದಕ್ಕೆ ಹತ್ತು ಈಗ ಇನ್ನೊಂದು ಹದಿನೈದು ಇಪ್ಪತ್ತದು.
ನಾನು ಮೇಲೆ ಹೋಗಿ ಅಲ್ಲಿ ಹಲಸಿನಕಾಯಿದು ಬೋಂಡ, ಅದು ನಾವು ಮಾಮೂಲಿ ಮಾಡುವ ಪಲ್ಯ, ಅದನ್ನ ಒಂದು
ಹಾಂ ಹಾಂ,
ಖಾಲಿ.
ಇನ್ನೋವೇಟಿವ್ ಆಗಿ ಮಾಡಿದ್ದಾರೆ.
ಹೌದು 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 ಹೌದು.
ಬಹಳ ಖುಷಿ ಆಯಿತು ನಿಮ್ಮದು ಅರೇಂಜ್ಮೆಂಟ್ಸು ಮತ್ತೆ ಅದರ ಸ್ವಾದ ಮತ್ತೆ ನಿಮ್ಮ ಶ್ರಮವನ್ನು ನೋಡಿ. ನಿಮ್ಗೆ ಯಾವಾಗಲೂ ನಾನು ಧನ್ಯವಾದ ಸಮರ್ಪಿಸ್ತೇನೆ.
ಧನ್ಯವಾದಗಳು.
ಅಲ್ಲಿ ಆಯ್ತು ಕೆಲಸ.
ಎಷ್ಟು ರೊಟ್ಟಿ?
ಹದಿನೈದು ರೊಟ್ಟಿ ಇಡ ಅರಿ.